ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ದ್ವಾದಶಿ, ಏನೇನು ಅಡುಗೆ ಮಾಡಿದ್ದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ದ್ವಾದಶಿ ಅಡುಗೆಗೋಸ್ಕರ ಎಲ್ಲರೂ ಕಾಯ್ತಾ ಇರ್ತೀರಾ ಅಂತ ನನಗೆ ಗೊತ್ತಿದೆ. ಅದಕ್ಕೋಸ್ಕರ ನಾನು ತಪ್ಪದೇ ವಿಡಿಯೋ ರೆಕಾರ್ಡ್ ಮಾಡ್ತೀನಿ ದ್ವಾದಶಿ ದಿನ. ನೋಡಿರಿ, ಬೆಳಗ್ಗೆ 5 ಗಂಟೆ ಆಗಿತ್ತು ಇವತ್ತು. ಎದ್ದಾಗ ಮಾಮೂಲಿ ನಿಮಗೆಲ್ಲ ಗೊತ್ತಿದೆ, 5 ಗಂಟೆಗೆ ನಾನು ಅಡುಗೆ ಶುರು ಮಾಡಿದ್ರೆ 6:15 6:30ಗೆಲ್ಲ ಮುಗಿಯುತ್ತೆ. ಜಾಸ್ತಿ ಅಡುಗೆ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ, ಆದರೂ ಸಹ ಕುಕ್ಕರೆಲ್ಲ ಆಗಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ನಾನು ಅವತ್ತಿನ ದಿವಸ ಎದ್ಬಿಟ್ಟು ಅಡುಗೆಯನ್ನು ಶುರು ಮಾಡ್ತೀನಿ. ಈಗ ಮೊದಲಿಗೆ ಒಲೆ ಪೂಜೆ ಎಲ್ಲ ಮಾಡ್ಕೊಂಡಾದಮೇಲೆ ಮೊದಲಿಗೆ ಕುಕ್ಕರಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಸ್ಟೌವ್ ಹಚ್ಬಿಟ್ಟಿದ್ದೀನಿ. ಯಾಕಂದರೆ ಸ್ವಲ್ಪ ಅದು ನೀರು ಮರಳ್ಕೊಳ್ತಾ ಇರಲಿ, ಅಷ್ಟೊತ್ತಿಗೆ ನಾನು ಅಕ್ಕಿ ಬೇಳೆ ಎಲ್ಲ ತೊಳ್ಕೊಂಡ್ಬಿಟ್ರೆ ಬೇಗನೆ ಕುಕ್ಕರ್ ಆಗುತ್ತೆ ಅಂತ. ಹಾಗಾಗಿ ಮೊದಲಿಗೆ ನಾನಿಲ್ಲಿ ಅಕ್ಕಿ ಎಲ್ಲ ಚೆನ್ನಾಗಿ ಒಂದು 2-3 ಸಲ ತೊಳಿತೀನಿ. 3 ಸಲ ತೊಳೆದ ಮೇಲೆ ಮತ್ತೆ ತಿರ್ಗಾ ಬೇರೆ ನೀರನ್ನು ಹಾಕಿಬಿಟ್ಟು ಮೆಜರ್ಮೆಂಟ್ ಮಾಡಿ ಅಕ್ಕಿ ಬೇಳೆನ ಈ ಥರ ಸ್ಟ್ಯಾಂಡಲ್ಲಿ ಇಟ್ಕೊತೀನಿ. ಇನ್ನು ಸ್ವಲ್ಪ ಒಂದು ಅರ್ಧ ಪಾವ್ಕಿನ ಸ್ವಲ್ಪ ಕಡಿಮೆನೇ ಅಕ್ಕಿ ಇನ್ನೊಂದು ಪಾತ್ರೆಯಲ್ಲಿ ಇಡ್ತೀನಿ. ಯಾಕೆ ಅಂದರೆ ಗಂಜಿ ಮಾಡೋದಕ್ಕೆ. ಪ್ರತಿ ದ್ವಾದಶಿ ನಿಮಗೆ ಗೊತ್ತಿದೆ, ನನಗಂತೂ ಗಂಜಿ ಇಲ್ಲ ಅಂದರೆ ಊಟ ಮಾಡ್ದಂಗೆ ಆಗಲ್ಲ, ಅಷ್ಟೊಂದು ಅಭ್ಯಾಸ ಆಗಿಬಿಟ್ಟಿದೆ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ದ್ವಾದಶಿ ಒಂದಿನನಾದರೂ ಮಾಡ್ಕೋಬೇಕು ಸ್ನೇಹಿತರೆ. ಹಾಗಾಗಿ ಗಂಜಿಗಾಗಿ ನಾನು ಅನ್ನ ಸಪ್ರೇಟಾಗಿ ಇಡ್ತೀನಿ. ಸ್ವಲ್ಪ ನೀರು ಜಾಸ್ತಿ ಹಾಕಿ ಇಟ್ಟರೆ ನೋಡಿರಿ, ಇವಾಗ ಅನ್ನಕ್ಕೆ ಬೇಳೆಗೆ ಇಟ್ಟಿದ್ದೀನಿ. ಕೆಳಗಡೆ ಮೇಲೆ ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಅಕ್ಕಿ ಹಾಕಿ ಇಟ್ಟಿದ್ದೀನಿ. ಇದು ಸ್ವಲ್ಪ ನೀರು ಜಾಸ್ತಿ ಹಾಕಿಟ್ಟರೆ ತುಂಬ ಮೆತ್ತಗೆ ಚೆನ್ನಾಗಿ ಬೇಯುತ್ತೆ. ಹಾಗೆ ಮೆತ್ತಗಿರಬೇಕು ಗಂಜಿ ಮಾಡಬೇಕು ಅಂದರೆ, ಅಗಳಗಳಾಗಿದ್ದರೆ ಗಂಜಿ ಚೆನ್ನಾಗಿ ಬರೋದಿಲ್ಲ. ಈ ಕಡೆ ಕುಕ್ಕರ್ ಆಗ್ತಾಯಿರಲಿ, ಅಷ್ಟೊತ್ತಿಗೆ ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿನ ಹುರ್ಕೊಂಬಿಡ್ತೀನಿ. ಇದು ತವೆ ಮಾಡ್ಕೊಳ್ಳೋದಕ್ಕೆ. ಇವತ್ತು ಸಿಂಪಲ್ ಅಡುಗೆ, ಮೊಸರು ಬಜ್ಜಿ ಅಂದರೆ ರಾಯ್ತ ಮಾಡ್ತಾಯಿದ್ದೀನಿ. ಮತ್ತು ಅನ್ನ, ತೊವ್ವೆ ಸಾರು, ಸ್ವಲ್ಪ ಹೆಸರುಬೇಳೆ ಪಾಯಸ, ಜಾಸ್ತಿ ಇಲ್ಲ, ಒಂಚೂರೇ ಮಾಡ್ತಾಯಿದ್ದೀನಿ. ಇಷ್ಟೇ ಸ್ನೇಹಿತರೆ ಇವತ್ತಿನ ಸಿಂಪಲ್ ಅಡುಗೆ. ಯಾಕಂದರೆ ಬೇಗನೆ ಆಗಬೇಕಿತ್ತು, ಹಾಗಾಗಿ 5 ಗಂಟೆ ಅಂತ ಅಂದ್ಕೊಂಡ್ರೂ ಆ ಕಡೆ ಈ ಕಡೆ ಸ್ವಲ್ಪ ನೀರೆಲ್ಲ ತುಂಬ್ಕೋಬೇಕು ಅವತ್ತು ನಾವು, ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಅಡುಗೆಗೋಸ್ಕರ ನೀರು ತುಂಬ್ಕೋಬೇಕು, ಮತ್ತು ಹೀಗೆ ಏನೋ ಒಂದು ಕೆಲಸ ಎಕ್ಸ್ಟ್ರಾ ಬಂದುಬಿಟ್ರೆ ಟೈಮ್ ಅಲ್ಲೇ ಹೋಗ್ಬಿಡುತ್ತೆ, ಬೆಳಗ್ಗೆ ಗೊತ್ತೇ ಆಗೋದಿಲ್ಲ. ಈಗ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಒಂದೇ 4 ಕಾಳಷ್ಟೇ ಮೆಂತ್ಯ, ಸ್ವಲ್ಪ ಇಂಗು, ಒಣಕೊಬ್ಬರಿ ಇದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿದೆ ಇದನ್ನು ನಾನು ತವೆಗೆ ಹಾಕ್ತೀನಿ ಅಂತ. ಅದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಪೇಸ್ಟ್ ಮಾಡ್ಕೊತೀನಿ. ಈಗ ಹೆಸರುಬೇಳೆ ಒಂದೆರಡು ಹಿಡಿ ಅಷ್ಟೇ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಮಾಡಿಬಿಟ್ರೆ ಉಳಿದ್ಬಿಡುತ್ತೆ, ಅಡುಗೆ ತುಂಬ ಆಗಿಬಿಟ್ರೆ ದ್ವಾದಶಿ ದಿನ ಊಟ ಮಾಡೋದು ಕಷ್ಟ ಆಗಿಬಿಡುತ್ತೆ. ಯಾಕಂದರೆ ಒಂದಿನ ಪೂರ್ತಿ ಉಪವಾಸ ಮಾಡಿರ್ತೀವಲ್ವ, ಹಾಗಾಗಿ ಜಾಸ್ತಿ ಊಟ ಮಾಡೋದಕ್ಕಾಗೋದಿಲ್ಲ. ಅದು ಬೆಳಗ್ಗೆನೇ ಅಲ್ವಾ.
ಸ್ವಲ್ಪನೇ ಅಡುಗೆ ಮಾಡ್ತೀನಿ ನಾನು, ಅದಕ್ಕೋಸ್ಕರ ಅದೂ ಉಳ್ಕೊಂಬಿಡುತ್ತೆ ಸ್ನೇಹಿತರೆ, ಏನು ಮಾಡೋದು, ಹಿಂಗಾಗುತ್ತೆ ಒಂದೊಂದು ಸಲ. ಈಗ ಒಂದು ಸ್ವಲ್ಪ ಬೆಚ್ಚಗೆ ಹುರ್ಕೊಂಡಿದ್ದೀನಿ ಹೆಸರುಬೇಳೆ. ಒಂದು ಸಲ ತೊಳ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಈಗ ಬೆಂಡೆಕಾಯಿನ ಹೆಚ್ಕೊತಾ ಇದ್ದೀನಿ. ಇದು ಮೊಸರು ಬಜ್ಜಿ ಅಥವಾ ರಾಯ್ತ ಅಂತ ಕರೀತೀರ, ಅದನ್ನು ಮಾಡ್ತಾಯಿದ್ದೀನಿ. ನಿಮಗೆ ಗೊತ್ತಿದೆ, ರಾಯ್ತ ಅಥವಾ ಚಟ್ನಿ ಏನಾದ್ರು ಒಂದು ಮಾಡೇ ಮಾಡ್ತೀನಿ. ಬೆಂಡೆಕಾಯಿ ಇತ್ತು, ಸುಮ್ಮನೆ ಕೆಟ್ಟೋಗ್ಬಿಡುತ್ತೆ ಅಂತ ಇಲ್ಲಿ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ತುಂಬ ರುಚಿ ಇರುತ್ತೆ. ಮತ್ತು ನಿಮ್ಗೆ ಹೇಳ್ತಾ ಇದ್ದೆ, ತುಂಬ ಅಡುಗೆ ಮಾಡಿಕೊಂಡ್ರೆ ಉಳಿದು ಬಿಡುತ್ತೆ. ಇವತ್ತು ದ್ವಾದಶಿ ಬೇರೆ, ಮತ್ತು ಸಂಜೆ ಫಲಹಾರ ಏನಾದರೂ ಮಾಡಬೇಕು. ಹಾಗಾಗಿ ರಾತ್ರಿಗೆ ಊಟ ಮಾಡಲ್ಲ ಅಲ್ವಾ, ಉಳಿದ್ಬಿಟ್ರೆ ಅದನ್ನು ಎಸೆಯೋದಕ್ಕೂ ಮನಸ್ಸಾಗೋದಿಲ್ಲ. ಹಸುಗಳು ಬಂದರೆ ಪರವಾಗಿಲ್ಲ, ಬಂದಿಲ್ಲ ಅಂದರೆ ಅದೂ ತೊಂದರೆನೇ, ಹೀಗಾಗತ್ತೆ. ಅದಕ್ಕೋಸ್ಕರ ನಾನು ಎಲ್ಲ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ಬಿಡ್ತೀವಿ ಅವತ್ತಿನ ದಿವಸ, ಒಂದು ಹೊತ್ತಿಗೆ ಎಷ್ಟಾಗುತ್ತೋ ಅಷ್ಟು ಅಂತ. ಈಗ ಚೆನ್ನಾಗಿ ಬೆಂಡೆಕಾಯಿ ಎಲ್ಲ ತೊಳೆದು ಒರೆಸಿ ಹೆಚ್ಚಿ ಇಟ್ಕೊಂಡಿದ್ದೀನಿ. ಈ ಥರ ಹೆಚ್ಕೋಬೇಕು ಸಣ್ಣ ಸಣ್ಣದಾಗಿ, ಬೇಗನೆ ಫ್ರೈ ಆಗುತ್ತೆ. ಈಗ ಹೆಸರುಬೇಳೆ ಸಹ ಬೆಂದಿದೆ. ಏನಪ್ಪ ಇದು ಇಷ್ಟು ಚೂರು ಮಾಡ್ತಾಯಿದ್ದಾರೆ ಅನ್ಕೋಬೋದು ನೀವು, ಸಾಕಾಗುತ್ತೆ ಸ್ನೇಹಿತರೆ. ತುಂಬ ಜಾಸ್ತಿ ಇನ್ನು ಗಂಜಿ ಇರುತ್ತಲ್ಲ, ಗಂಜಿ ಊಟ ಮಾಡಿಬಿಟ್ರೆ ಹೊಟ್ಟೆ ತುಂಬೋಗ್ಬಿಡುತ್ತೆ, ಬೇರೆ ಏನು ಸಾರು ತೊವ್ವೆ ಏನು ಬೇಕನ್ಸೋದಿಲ್ಲ. ಹಾಗಾಗಿ ಎಲ್ಲ ಸ್ವಲ್ಪನೇ ಮಾಡ್ತೀನಿ ನಾನು. ನೋಡಿರಿ, ಈಗ ಬೆಲ್ಲ ಹಾಕಿದ್ದೀನಿ ರುಚಿಗೆ ತಕ್ಕಷ್ಟು. ಇದೊಂದು ಚೂರು ಕುದೀಲಿ, ಅಷ್ಟೊತ್ತಿಗೆ ನಾನು ಈ ಕಡೆ ಕುಕ್ಕರ್ ಆಗಿತ್ತು, ಮತ್ತು ಸ್ವಲ್ಪ ಬೆಂಡೆಕಾಯಿನ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಮಗೆ ಮೊಸರು ಹಾಕಿ ಕಲಸಿದ ಮೇಲೆ ಮೊಸರು ಬಜ್ಜಿ ಅದು ಜಿಬ್ ಜಿಬ್ ಆಗಲ್ಲ, ಅಂದರೆ ಲೋಳೆ ಥರ ಆಗಲ್ಲ. ಇಲ್ಲಾಂದರೆ ಬೆಂಡೆಕಾಯಿ ಎಲ್ಲ ಲೋಳೆ ಬಿಟ್ಕೊಳ್ಳುತ್ತೆ, ಆವಾಗ ತಿನ್ಬೇಕನ್ಸಲ್ಲ, ಒಂಥರ ಅನಿಸುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ನೋಡಿರಿ, ಬೆಲ್ಲನೂ ಚೆನ್ನಾಗಿ ಕರಗಿದೆ, ಈಗ ಪಾಯಸ ಆಗಿದೆ, ಇಳಿಸ್ಕೊಂಬಿಡ್ತೀನಿ. ನೋಡಿರಿ, ಈಗ ಬೆಂಡೆಕಾಯಿನೂ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈ ಥರ ಒಂದು ಕಡೆ ಬೆಂಡೆಕಾಯಿ ಫ್ರೈ ಆಗೋದ್ರೊಳಗೇ ನಮಗೆ ಕುಕ್ಕರು ಸ್ಟೀಮೆಲ್ಲ ಬಿಟ್ಕೊಳ್ಳುತ್ತೆ. ಆಮೇಲೆ ಬೇಳೆ ಎಲ್ಲ ತೆಕ್ಕೊಂಡು ಮತ್ತು ತೋವೆ ಸಾರು ಮಾಡ್ಕೊಳ್ಳೋದಕ್ಕೆ ಅಡ್ಜಸ್ಟ್ ಆಗುತ್ತೆ. ಈ ಥರ ನೀಟಾಗಿ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ತಾಯಿದ್ರೆ ನಿಮಗಾಗಲೇ ಗೊತ್ತಾಗುತ್ತೆ, ಕ್ರಿಸ್ಪ್ನೆಸ್ ಗೊತ್ತಾಗುತ್ತೆ ನಿಮಗೆ ಬೆಂಡೆಕಾಯ್ದು. ಈ ಥರ ಬಿಡಿ ಬಿಡಿಯಾಗಿ ಆಗುತ್ತೆ. ಹೀಗಾದ ತಕ್ಷಣ ನಾವು ಒಂದು ಬಟ್ಲಿಗೆ ತೆಕ್ಕೊಂಡ್ಬಿಟ್ಟು ಒಂಚೂರು ತಣ್ಣಗಾಗಲಿ, ಅಷ್ಟೊತ್ತಿಗೆ ಇದಕ್ಕೆ ಒಂದು ಒಗ್ಗರಣೆಯನ್ನು ಮಾಡ್ಕೊಂಬಿಡೋಣ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಇಂಗು, ಒಂದೇ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟು ಹಾಕ್ಕೊಂಡ್ಬಿಟ್ರೆ ಒಗ್ಗರಣೆ ರೆಡಿ ಆಗುತ್ತೆ. ಇದು ಮೊಸರು ಬಜ್ಜಿಗಾಗಿ ಮಾಡ್ತೀನಿ ನಾನು. ತವ್ವೆಗೇನು ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಲ್ಲ, ಯಾಕಂದರೆ ಅದು ಮೆತ್ತಗಾಗೋಗುತ್ತಲ್ವ, ಅದಕ್ಕೋಸ್ಕರ. ಈಗ ನೋಡಿರಿ, ಸ್ವಲ್ಪ ಕಾಯಿ ತುರಿ ಹಾಕಿದೆ ಮೊಸರು ಬಜ್ಜಿಗೆ, ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಮತ್ತು ಮೊಸರು ಹಾಕಿಬಿಟ್ಟು ಉಪ್ಪು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪಿದ್ದರೆ ಹಾಕಿರಿ, ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿತ್ತು, ಅದಕ್ಕೋಸ್ಕರ ಹಾಕಿಲ್ಲ ಅಷ್ಟೇ. ನೋಡಿರಿ, ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ರೆ ಮೊಸರು ಬಜ್ಜಿ ರೆಡಿ. ತುಂಬ ರುಚಿ ಇರುತ್ತೆ, ನನಗಂತೂ ಸಖತ್ ಇಷ್ಟ.
ಅದಕ್ಕೋಸ್ಕರ ಯಾವಾಗಾರು ಮಾಡ್ತಾಯಿರ್ತೀನಿ. ಈಗ ಗಂಜಿ ಮಾಡೋದಕ್ಕೆ ಇಟ್ಟಿದ್ದೀನಿ ನೋಡಿರಿ. ಈ ಥರ ಅನ್ನ ಮೆತ್ತಗಾಗಬೇಕು ಗಂಜಿ ಮಾಡಬೇಕು ಅಂದರೆ. ಅದಕ್ಕೋಸ್ಕರ ನಾವು ಸಪ್ರೇಟಾಗಿ ಕುಕ್ಕರಲ್ಲಿಟ್ಟು ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿ ಬೇಯಿಸ್ಕೋಬೋದು ಅನ್ನಕ್ಕೆ. ಮತ್ತು ಮಾಮೂಲಿ ಅನ್ನ ಮಾಡ್ತೀವಲ್ವ, ಅದರಲ್ಲಿ ಮಾಡ್ತೀವಿ ಅಂದರೆ ಸ್ವಲ್ಪ ಮತ್ತೆ ನೀರು ಹಾಕಿ ಅದನ್ನು ಬೇಯಿಸ್ಕೊಂಡೆಲ್ಲ ಮಾಡಬೇಕು. ಈಗ ಇದಕ್ಕೆ ರುಬ್ಬಿರೋಂಥ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಒಂದು ಸಲ ಎಲ್ಲ ಚೆನ್ನಾಗಿ ಕುದಿಸ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇನ್ನೊಂದು ರೌಂಡ್ ಕುದಿಸ್ಬಿಟ್ರೆ ಗಂಜಿ ರೆಡಿ ಆಗುತ್ತೆ. ತುಂಬ ಗಟ್ಟಿ ಮಾಡ್ಕೋಬಾರ್ದು, ತುಂಬ ನೀರಾಗೂ ಮಾಡ್ಕೋಬಾರ್ದು. ನಮಗೆ ಈಗ ಪಾಯಸ ಎಲ್ಲ ಮಾಡ್ಕೊಂಡಾಗ ಹೇಗಿರುತ್ತೆ ಅನ್ನದ ಪಾಯಸ, ಅದೇ ಥರನೇ ನೋಡಿರಿ, ತುಂಬ ರುಚಿ ಇರುತ್ತೆ ಸ್ನೇಹಿತರೆ. ಇದಕ್ಕೆ ಒಂದು ತುಪ್ಪದ ಒಗ್ಗರಣೆ ಕೊಟ್ಕೋಬೇಕು. ಒಂಚೂರು ತುಪ್ಪ ಹಾಕಿ ಸ್ವಲ್ಪ ಜೀರಿಗೆ ಹಾಕಿ ಒಗ್ಗರಣೆ ಕೊಟ್ಬಿಟ್ರೆ ಸಾಕು, ಇನ್ನೇನು ಬೇಡ ಇದಕ್ಕೆ. ನೀವು ಹಾಗೇ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಈ ಕಡೆ ನಾನು ತೊವ್ವೆಗೆ ರೆಡಿ ಮಾಡ್ತಾಯಿದ್ದೀನಿ ನೋಡಿರಿ. ಒಂದು ಸ್ವಲ್ಪ ಒಗ್ಗರಣೆಗೋಸ್ಕರ ಎಣ್ಣೆ ಹಾಕ್ಕೊಂಡೆ, ಸಾಸಿವೆ ಜೀರಿಗೆ ಅಷ್ಟೇ ನಾನು ತೊವ್ವೆಗೆ ಬಳಸೋದು. ಪಲ್ಯಗಳು, ಬಜ್ಜಿಗಳು, ಚಿತ್ರಾನ್ನ ಈ ಥರ ಮಾಡಿದಾಗ ಮಾತ್ರ ಕಡಲೆಬೇಳೆ ಉದ್ದಿನಬೇಳೆ ಬಳಸ್ತೀನಿ ಅಷ್ಟೇ. ಈಗ ನೋಡಿರಿ, ದಂಟಿನ ಸೊಪ್ಪೆಲ್ಲ ಚೆನ್ನಾಗಿ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ರೆ ಸೊಪ್ಪು ಸಹ ಚೆನ್ನಾಗಿ ಬಾಡ್ಕೊಳ್ಳುತ್ತೆ. ನಂತರ ನಾವು ಬೇಳೆ ಹಾಕಿ ಕುದಿಸ್ಕೊಂಬಿಟ್ರೆ ತೊವ್ವೆ ಸಹ ರೆಡಿಯಾಗುತ್ತೆ. ನೋಡಿರಿ, ಈ ಕಡೆ ಸೊಪ್ಪು ಚೆನ್ನಾಗಿ ಫ್ರೈ ಆಗೋದ್ರೊಳಗೆ ನಮ್ಮ ಗಂಜಿನೂ ರೆಡಿ ಆಗುತ್ತೆ. ಒಂದು ಕುದಿ ಬಂದಿದೆ ಇದು, ಈಗ ಇಳಿಸ್ಕೊಂಡ್ಬಿಡ್ತೀನಿ ಸಾಕು. ಒಂದು ಕಡೆ ಸಾರು, ಒಂದು ಕಡೆ ತೊವ್ವೆ, ಈಗ ಬೇಗ ಆಗೋಗ್ಬಿಡುತ್ತೆ. ಒಟ್ಟೊಟ್ಟಿಗೆ ನಾವು ಹುಳಿ, ಉಪ್ಪು, ಖಾರ ಎಲ್ಲ ಹಾಕ್ತೀವಲ್ವ, ಹಾಗಾಗಿ ಬೇಗನೆ ಆಗುತ್ತೆ. ಈಗ ನೋಡಿರಿ, ಸಾರಿನ ಪುಡಿ ಹಾಕ್ತಾಯಿದ್ದೀನಿ ಸಾರಿಗೆ. ಮತ್ತು ಇದೊಂದು ಸ್ವಲ್ಪ ಸೊಪ್ಪು ಬೆಂದಿದೆ, ಈಗ ಇದಕ್ಕೆ ಬೇಳೆಯನ್ನು ಹಾಕ್ತಾಯಿದ್ದೀನಿ. ಒಂದು ಸಲ ಚೆನ್ನಾಗಿ ಕಡಿದ್ಬಿಟ್ರೆ ನಮಗೆ ಬೇಳೆ ಸೊಪ್ಪು ಎಲ್ಲನೂ ಹೊಂದ್ಕೊಳ್ಳುತ್ತೆ. ಇದೊಂದು ಕುದಿ ಬರಲಿ, ಆಮೇಲೆ ನಾನು ಇದನ್ನು ಚೆನ್ನಾಗಿ ನೀಟಾಗಿ ಕಡಿದ್ಬಿಡ್ತೀನಿ. ಈಗ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಲ್ಲ, ಇದು ಗಂಜಿಗೋಸ್ಕರ. ಸ್ವಲ್ಪ ತುಪ್ಪ ಹಾಕಿ ಜೀರಿಗೆ ಹಾಕಿ ಒಗ್ಗರಣೆ ಮಾಡಿಕೊಂಡ್ರೆ ಗಂಜಿಗೆ ತುಂಬ ರುಚಿ ಇರುತ್ತೆ. ಈ ಕಡೆ ತೊವ್ವೆನೂ ಚೆನ್ನಾಗಿ ಕುದೀತಾ ಇದೆ, ಸಾರು ಸಹ ಕುದಿ ಬರ್ತಾ ಇದೆ. ಈ ನೋಡಿರಿ, ಹೀಗೆ ಚೆನ್ನಾಗಿ ಕಡಿದ್ಬಿಡ್ತೀನಿ ನಾನು ಕಡ್ಗೋಲು ತೊಗೊಂಡು. ಅದು ಎಷ್ಟು ನೀಟಾಗಿ ಬ್ಲೆಂಡ್ ಆಗುತ್ತೆ ಅಂದರೆ ತೊವ್ವೆ ನಮಗೆ ಬೇಳೆ ಸೊಪ್ಪು ಬೇರೆ ಬೇರೆ ಅಂತ ಕಾಣಿಸೋದೇ ಇಲ್ಲ, ಅಷ್ಟು ಚೆನ್ನಾಗಾಗುತ್ತೆ. ಈ ಕಡೆ ನೋಡಿರಿ, ಸಾರು ಸಹ ಕುದೀತಾ ಇದೆ. ಈಗ ನಾನು ತೊವ್ವೆಗೆಲ್ಲ ರುಬ್ಕೊಂಡ್ನಲ್ಲ ಹಸಿಮೆಣ್ಸಿನ್ಕಾಯಿ ಎಲ್ಲನೂ, ಅದನ್ನು ಪೇಸ್ಟ್ ಹಾಕ್ತಾಯಿದ್ದೀನಿ. ಇದಕ್ಕೆ ನೀರು ಹಾಕಿ ರುಬ್ಬಾರ್ದು ಸ್ನೇಹಿತರೆ, ಹಾಗೆ ಹಸಿಮೆಣ್ಸಿನ್ಕಾಯಿ ಏನೇನೆಲ್ಲ ಹುರ್ಕೊಂಡ್ವಲ್ಲ ನಾವು, ಅದನ್ನೆಲ್ಲ ಸುಮ್ಮನೆ ಒಂದು ಸಲ ಮಿಕ್ಸಿ ಮಾಡ್ಕೊಂಬಿಟ್ರೆ ಸಾಕು. ಸ್ವಲ್ಪ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋದು. ನೋಡಿರಿ, ಗಂಜಿ ರೆಡಿಯಾಗಿದೆ. ಸ್ವಲ್ಪ ಪಾಯಸ, ಒಂಚೂರು ಚಿತ್ರಾನ್ನ ಕಲಿಸ್ದೆ, ಮತ್ತು ಮೊಸರು ಬಜ್ಜಿ. ಚಿತ್ರಾನ್ನ ಚೂರೇ ಅಂದರೆ ಒಂದು ಚೂರೇ ಕಲಿಸಿದ್ದೀನಿ ನಾನು, ಯಾಕೆ ಅಂದರೆ ಪಾಯಸ ಮಾಡಿದಾಗ ಬರೀ ಪಾಯಸ ಮಾಡಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಶಾಸ್ತ್ರಕ್ಕೆ ಅಂತ ಒಂಚೂರು ಒಗ್ಗರಣೆ ಉಳಿದಿತ್ತು, ಅದರಲ್ಲೇ ಒಂಚೂರು ಅನ್ನ ಹಾಕಿ ಕಲಸಿದ್ದಾಯ್ತು ಅಷ್ಟೇ.
ಈಗ ನೋಡಿರಿ, ಹುಣಸೆ ಹುಳಿ ಎರಡಕ್ಕೂ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋದು. ಮತ್ತು ನಿಮಗೆ ತವ್ವೆಗೆ ಬೇಕು ಅಂದರೆ ಹುಳಿ ಪುಡಿ ಹಾಕೋಬೋದು, ಬೇಡ ಅಂದರೆ ಇದೇ ತುಂಬ ರುಚಿ ಇರುತ್ತೆ. ನಾನಿವತ್ತು ಹುಳಿ ಪುಡಿ ಹಾಕಲೇ ಇಲ್ಲ, ಯಾಕಂದರೆ ಒಂದು ಸ್ವಲ್ಪ ಉಳಿದಿದೆ, ಮಾಡಬೇಕು ಅದನ್ನು. ಹಾಗಾಗಿ ಹುಳಿ ಪುಡಿ ಹಾಕಲೇ ಇಲ್ಲ. ಬರೀ ಅದೇನು ನಾನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಹಸಿಮೆಣ್ಸಿನ್ಕಾಯ್ದು, ಅದಷ್ಟೇ ಹಾಕಿದ್ದೆ. ಎಷ್ಟು ಟೇಸ್ಟಾಗಿತ್ತು ಗೊತ್ತಾ, ತುಂಬ ರುಚಿ ಇತ್ತು. ಸಾರು ತವ್ವೆನೂ ರೆಡಿ ಆಯಿತು, ಬಜ್ಜಿನೂ ರೆಡಿಯಾಗಿದೆ. ಇವತ್ತಿನ ದ್ವಾದಶಿಯ ನಮ್ಮನೆಯ ಅಡುಗೆ ಇದಿಷ್ಟು ಸ್ನೇಹಿತರೆ. ಬೆಂಡೆಕಾಯ್ದು ಮೊಸರು ಬಜ್ಜಿ, ಮತ್ತು ದಂಟಿನ ಸೊಪ್ಪಿಂದು ತೊವ್ವೆ, ಸಾರು, ಹೆಸರುಬೇಳೆ ಪಾಯಸ ಮತ್ತು ಅನ್ನದ ಗಂಜಿ. ಇವತ್ತಿನ ದ್ವಾದಶಿ ಅಡುಗೆ ಹೇಗನ್ನಿಸ್ತು ನಿಮಗೆ ತಿಳಿಸೋದು ಮರಿಬೇಡ್ರಿ. ನೀವೆಲ್ಲ ಏನೇನು ಅಡುಗೆ ಮಾಡಿದ್ರಿ ಕಮೆಂಟ್ ಮಾಡಿ ತಿಳಿಸ್ರಿ. ವಿಡಿಯೋ ಮಾತ್ರ ನಾನು ನಿಲ್ಲಿಸೋದಿಲ್ಲ, ಹಾಕ್ತೀನಿ. ಸ್ವಲ್ಪ ಸಮಯ ಇದ್ದಾಗ ಖಂಡಿತ ಹಾಕ್ತೀನಿ ಸ್ನೇಹಿತರೆ. ದ್ವಾದಶಿ ವಿಡಿಯೋ ಮಾತ್ರ ಯಾವತ್ತೂ ಸ್ಟಾಪ್ ಮಾಡಲ್ಲ. ತುಂಬ ಜನ ಕಾಯ್ತಾ ಇರ್ತೀರಾ. ಮತ್ತೆ ಸಿಗ್ತೀನಿ. ನಮಸ್ಕಾರ.